ಇನ್ನೊಂದು ಈಗ ಪೊಲಿಟಿಕಲ್ ಕ್ವಶನ್ ಸರ್, ಈಗ ನಿಮ್ಮ ಶಿವರಾಮ್ ಹೆಬ್ಬಾರ್ ಮತ್ತು ಸೋಮಶೇಖರ್ನ ಪಕ್ಷದಿಂದ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಲಾಗಿದೆ ಸರ್, ಸಂಬಂಧಪಟ್ಟ ಪ್ರತಿಕ್ರಿಯೆ ಸರ್.
ಸೋಮಶೇಖರ್.
ಅದು ಕೇಂದ್ರದ ನಾಯಕರು ಏನು ತೀರ್ಮಾನ ತಗೊಂಡಿದ್ರು ಅದಕ್ಕೆ ನಮ್ಮ ಸಹಮತ ಇದೆ.
ಪಕ್ಷ ವಿರೋಧಿ ಚಟುವಟಿಕೆ
ಅದರಿಂದ ಯಾರು ಪಕ್ಷಕ್ಕೆ ದ್ರೋಹ ಬಗೀತಾರೋ ಅವ್ರ ಬಗ್ಗೆ ಕೇಂದ್ರ ನಮ್ಮ ನಾಯಕರು ಏನು ಕ್ರಮ ತೆಗೆದುಕೊಳ್ತಾರೋ ಅದಕ್ಕೆ ಪೂರ್ತಿಯಾಗಿ ನಾನು ಬೆಂಬಲವನ್ನು ಕೊಡ್ತೀನಿ.
ಎಲ್ಲೋ ಒಂದು ಕಡೆ ಪಕ್ಷದೊಳಗೆ ಇದ್ದು ಅವ್ರಿಗೆ ಅವರ ನಡವಳಿಕೆಗಳು ಪಕ್ಷಕ್ಕೆ ಒಂದು ರೀತಿ ಮುಜುಗರ ಆಗ್ತಿತ್ತ ಅಂತ ಸರ್.
ಗ್ಯಾರಂಟಿ, ಡೌಟೇ ಇಲ್ಲ. ಮುಜುಗರ ಆಗ್ತಾಯಿತ್ತು, ಅದಕ್ಕೋಸ್ಕರ ಕೇಂದ್ರದ ನಾಯಕರು ಕ್ರಮ ತೆಗೆದುಕೊಂಡಿದ್ದಾರೆ, ಸ್ವಾಗತ ಮಾಡ್ತೇನೆ.
ಸರ್, ಈ ಪ್ರಕ್ರಿಯೆ ಬೇರೆಯವರಿಗೂ ಕೂಡ ಒಂದು ಮೆಸೇಜ್ ಅಂತ ನೀವು ಹೇಳ್ತೀರಾ?
ಸರ್, ಈಗ ಅವ್ರ ಶಾಸಕತ್ವ ಮತ್ತು ಇದ್ರದ್ದೆಲ್ಲ ಏನು ಸರ್?
ಯಾರೇ ಇದ್ದರೂ ಅನ್ವಯಿಸ್ತದೆ.
ಇನ್ನೊಂದು ಈಗ ಪೊಲಿಟಿಕಲ್ ಕ್ವಶನ್ ಸರ್, ಈಗ ನಿಮ್ಮ ಶಿವರಾಮ್ ಹೆಬ್ಬಾರ್ ಮತ್ತು ಸೋಮಶೇಖರ್ನ ಪಕ್ಷದಿಂದ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಲಾಗಿದೆ ಸರ್, ಸಂಬಂಧಪಟ್ಟ ಪ್ರತಿಕ್ರಿಯೆ ಸರ್.
ಸೋಮಶೇಖರ್.
ಅದು ಕೇಂದ್ರದ ನಾಯಕರು ಏನು ತೀರ್ಮಾನ ತಗೊಂಡಿದ್ರು ಅದಕ್ಕೆ ನಮ್ಮ ಸಹಮತ ಇದೆ.
ಪಕ್ಷ ವಿರೋಧಿ ಚಟುವಟಿಕೆ
ಅದರಿಂದ ಯಾರು ಪಕ್ಷಕ್ಕೆ ದ್ರೋಹ ಬಗೀತಾರೋ ಅವ್ರ ಬಗ್ಗೆ ಕೇಂದ್ರ ನಮ್ಮ ನಾಯಕರು ಏನು ಕ್ರಮ ತೆಗೆದುಕೊಳ್ತಾರೋ ಅದಕ್ಕೆ ಪೂರ್ತಿಯಾಗಿ ನಾನು ಬೆಂಬಲವನ್ನು ಕೊಡ್ತೀನಿ.
ಎಲ್ಲೋ ಒಂದು ಕಡೆ ಪಕ್ಷದೊಳಗೆ ಇದ್ದು ಅವ್ರಿಗೆ ಅವರ ನಡವಳಿಕೆಗಳು ಪಕ್ಷಕ್ಕೆ ಒಂದು ರೀತಿ ಮುಜುಗರ ಆಗ್ತಿತ್ತ ಅಂತ ಸರ್.
ಗ್ಯಾರಂಟಿ, ಡೌಟೇ ಇಲ್ಲ. ಮುಜುಗರ ಆಗ್ತಾಯಿತ್ತು, ಅದಕ್ಕೋಸ್ಕರ ಕೇಂದ್ರದ ನಾಯಕರು ಕ್ರಮ ತೆಗೆದುಕೊಂಡಿದ್ದಾರೆ, ಸ್ವಾಗತ ಮಾಡ್ತೇನೆ.
ಸರ್, ಈ ಪ್ರಕ್ರಿಯೆ ಬೇರೆಯವರಿಗೂ ಕೂಡ ಒಂದು ಮೆಸೇಜ್ ಅಂತ ನೀವು ಹೇಳ್ತೀರಾ?
ಸರ್, ಈಗ ಅವ್ರ ಶಾಸಕತ್ವ ಮತ್ತು ಇದ್ರದ್ದೆಲ್ಲ ಏನು ಸರ್?
ಯಾರೇ ಇದ್ದರೂ ಅನ್ವಯಿಸ್ತದೆ.